ತುಂಬಾ ಜನಕ್ಕೆ ಹೊಟ್ಟೆ ಊದ್ಕೊಳ್ಳುತ್ತೆ, ಬ್ಲೋಟಿಂಗ್ ಪ್ರಾಬ್ಲಮ್ ಇರುತ್ತೆ. ಇದು ಹೋಗ್ಬೇಕು ಅಂದ್ರೆ ಈ ಮೂರ್ ಸ್ಟೆಪ್ ನ ಫಾಲೋ ಮಾಡಿ. ಹೊಟ್ಟೆ ಊದ್ಕೊಳ್ಳೋದಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ, ನಿಮ್ಮ ಮೆಟಬಾಲಿಸಮ್ ಕೂಡ ಫಾಸ್ಟ್ ಆಗುತ್ತೆ. ಮೊದಲನೇದು, ಬೆಳಗ್ಗೆ ಎದ್ದ ತಕ್ಷಣ ನೀವು ಉಗುರು ಬೆಚ್ಚಗಿರೋ ನೀರನ್ನ ಕುಡೀರಿ. ಎಷ್ಟು ಅಂತಂದ್ರೆ 200 ml ಇಂದ 600 ml ವರೆಗೂ ನೀವು ಕುಡಿಬಹುದು. ಇದರಿಂದ ನಿಮ್ಮ GI tract ಇರ್ಬೋದು, ಸಣ್ಣ ಕರುಳು, ದೊಡ್ಡ ಕರುಳು, ಹೊಟ್ಟೆ ಎಲ್ಲ ಕೂಡ ಕ್ಲೆನ್ಸ್ ಆಗುತ್ತೆ. ಅಷ್ಟೇ ಅಲ್ಲ, ಅಗ್ನಿ ಕೂಡ ಸ್ಟಿಮ್ಯುಲೇಟ್ ಆಗುತ್ತೆ, ಅದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಅಕಸ್ಮಾತ್ ಇದ್ರ ಜೊತೆಗೆ ನೀವೇನಾದ್ರೂ ಒಂದು ಸ್ಪೂನು ಶುದ್ಧ ತುಪ್ಪ ಹಾಕೊಂಡ್ ಕುಡಿದ್ರೆ ನಿಮ್ಮ GI tract ನ ಸ್ವಲ್ಪ ಲೂಬ್ರಿಕೇಟ್ ಮಾಡುತ್ತೆ. ಯಾಕಂದ್ರೆ ಇದ್ರಲ್ಲಿರುತ್ತೆ ಬ್ಯೂಟ್ರಿಕ್ ಆಸಿಡ್. ಇದರಿಂದ ನಿಮ್ಗೆ ಮಲಬದ್ಧತೆ ಅವಾಯ್ಡ್ ಆಗುತ್ತೆ. ಅಕಸ್ಮಾತ್ ಯಾರಿಗಾದ್ರೂ ಒಬೆಸಿಟಿ ಇದೆ, ಶುಗರ್ ಇದೆ, ಸಣ್ಣ ಆಗ್ಬೇಕು ಅಂತ ಇದ್ರೆ ತುಪ್ಪಕ್ಕೆ ಬದಲಾಗಿ ಅರ್ಧ ಲೆಮನ್ ಜ್ಯೂಸ್ ಹಾಕಿ, 1ರಿಂದ 2 ಪಿಂಚಷ್ಟು ಚಕ್ಕೆ ಪುಡಿ ಅಥವಾ ಸಿನಮನ್ ಪೌಡರ್ ನ ಹಾಕಿ, ಒಂದು ಸ್ಪೂನ್ ಅಷ್ಟು ಶುಂಠಿ ರಸನ ಹಾಕಿ, ಎಷ್ಟನ್ನ ಮಿಕ್ಸ್ ಮಾಡ್ಬಿಟ್ಟು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡೀರಿ. ಅಕಸ್ಮಾತ್ ಯಾರಿಗಾದ್ರೂ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ, ಟ್ರೈಗ್ಲಿಸರೈಡ್ ಇದ್ದು, ಫ್ಯಾಟಿ ಲಿವರ್ ಇತ್ತು ಅಂತಂದ್ರೆ ಅಂತವ್ರು ಪ್ರತಿದಿನ ರಾತ್ರಿ ಒಂದು ಸ್ಪೂನ್ ಅಷ್ಟು ಮೆಂತೆನ ನೀರೊಳಗಡೆ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಸೋದಿಸಿ ಅದನ್ನ ಕುಡೀರಿ. ತುಂಬಾ ಜನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ ಗೆ ಸ್ಮೂತಿ ತಗೊಳ್ಳೋ ಅಭ್ಯಾಸ ಇರುತ್ತೆ. ಯಾರಿಗಾದ್ರೂ ಹೊಟ್ಟೆ ಊದ್ಕೊಳ್ತಾ ಇದೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತಂದ್ರೆ ಅಂತವರು ಸ್ಮೂತಿಗೆ ಬದಲಾಗಿ ಬೆಚ್ಚಗಿರೋ ಆಹಾರಗಳನ್ನ ಸೇವಿಸಿ. ಫಾರ್ ಎಕ್ಸಾಂಪಲ್ ಇಡ್ಲಿ. ಬಿಸಿ ಬಿಸಿ ಊಟ ತಿನ್ನೋದ್ರಿಂದ ನಿಮ್ಮ ಡೈಜೆಸ್ಟಿವ್ ಫೈರ್ ಕೂಡ ಇಂಪ್ರೂವ್ ಆಗುತ್ತೆ, ಸ್ಟಿಮ್ಯುಲೇಟ್ ಆಗುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನೀವೇನಾದ್ರೂ ಬೆಳಗ್ಗೆ ಬೆಳಗ್ಗೆನೆ ಕೋಲ್ಡ್ ಆಗಿರೋ ಆಹಾರವನ್ನ ಹಾಕ್ಬಿಟ್ರೆ ನಿಮ್ಮ ಡೈಜೆಸ್ಟಿವ್ ಫೈರ್ ಮೆತ್ತಗಾಗ್ಬಿಡತ್ತೆ. ಊಟ ಆದ ತಕ್ಷಣ ನೀವು ಯಾವ ರೀತಿ ಎಂಡ್ ಮಾಡಿ ಅಂದ್ರೆ, ಒಂದು ಸ್ಮಾಲ್ ಗ್ಲಾಸ್ ಅಷ್ಟು ಜೀರಿಗೆ ನೀರು ಅಥವಾ ಮೆಂತೆ ನೀರು ಅಥವಾ ಧನಿಯಾ ನೀರು ಈ ತರ ಕುಡಿತಾ ಬನ್ನಿ. ಅಕಸ್ಮಾತ್ ಯಾರಾದ್ರೂ ಹಣ್ಣು ತಿನ್ಬೇಕು ಅಂತ ಅಂದ್ರೆ ಊಟಕ್ಕಿಂತ 1 ಗಂಟೆ ಮುಂಚೆ ಹಣ್ಣ್ ಜೊತೆಗೆ ನಟ್ಸ್ ನ ಮಿಕ್ಸ್ ಮಾಡ್ಕೊಂಡು ತಿನ್ನಿ. ಶುಗರ್ ಸ್ಪೈಕ್ ಯಾರಿಗಾರು ಇತ್ತು ಅಂತಂದ್ರೆ ಊಟ ಆದ್ಮೇಲೆ ತಿನ್ಬೇಕು ಅಂದ್ರೆ ಅಟ್ಲೀಸ್ಟ್ 2 ಗಂಟೆ ಗ್ಯಾಪ್ ಕೊಟ್ಬಿಟ್ಟು ತಿನ್ನಿ. ಇದಿಷ್ಟು ನೀವು ಕಂಟಿನ್ಯೂಸ್ ಆಗಿ 1 ಮಂತ್ ಫಾಲೋ ಮಾಡ್ಬಿಟ್ರೆ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಅದನ್ನೇ ಕಂಟಿನ್ಯೂಸ್ ಆಗಿ 2-3 ಮಂತ್ಸ್ ಮಾಡ್ಬಿಟ್ರೆ ಬ್ಲೋಟಿಂಗ್ ಕಂಪ್ಲೀಟ್ ಆಗಿ ಹೋಗುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.